ನಮ್ಮ ಕರಾವಳಿ ಕರ್ನಾಟಕದಲ್ಲಿ ದಿನನಿತ್ಯ ಕೊಲೆ, ಅಕ್ರಮ, ಭಯೋತ್ಪಾದನೆಯಂತಹ ಜಾತ್ಯತೀತ ಭಾರತದ ಸುಂದರ ಸೌಹಾರ್ದತೆಗೆ ಕಳಂಕ ತರುವಂತಹ ಕಾರ್ಯಚಟುವಟಿಕೆಗಳು ಜಾಸ್ತಿಯಾಗುವಾಗ ಇಲ್ಲಿನ ಕೆಲವೊಂದು ಸ್ಥಾಪಿತ ಹಿತಾಸಕ್ತಿಗಳು ಮುಸ್ಲಿಂ ಸಮುದಾಯ ಕೇವಲ ಕೊಲೆ, ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವ, ಪ್ರೋತ್ಸಾಹ ನೀಡುವ ಧರ್ಮವಾಗಿದೆ ಎಂದು ಆರೋಪಿಸುತ್ತಿದ್ದಾರೆ. ಆದರೆ ಪವಿತ್ರ ಇಸ್ಲಾಂ ಧರ್ಮದ ಸಾರ್ವಕಾಲಿಕ ಗ್ರಂಥವಾದ ಪವಿತ್ರ ಕುರ್ಆನಿನ ಸೂರತುಲ್ ಮಾಇದ ಎಂಬ ಅಧ್ಯಾಯದ 32ನೇ ಸೂಕ್ತದಲ್ಲಿ ಕಾಣಬಹುದು, ಮನ್ ಕತಲ ನಫ್ಸನ್ ಬಿಗೈರಿ ನಫ್ಸಿನ್ ಔ ಫಸಾದಿನ್ ಫಿಲ್ ಅರ್ಲಿ ಫಕಅನ್ನಮಾ ಕತಲ ನಾಸ ಜಮಿಯಾ ವಮನ್ ಅಹಿಯಾಹ ಫಕಅನ್ನಮಾ ಅಹಿಯನ್ ನಾಸ ಜಮಿಯಾ. ಯಾರಾದರೊಬ್ಬ ಮನುಷ್ಯ ಮತ್ತೊಬ್ಬನನ್ನು ಕೊಲೆಗೈದರೆ ಇಡೀ ಮಾನವ ಕುಲವನ್ನೇ ಕೊಲೆಗೈದಂತೆ, ಯಾರಾದರೊಬ್ಬ ಮನುಷ್ಯ ಮತ್ತೊಬ್ಬ ವ್ಯಕ್ತಿಯನ್ನು ಕೊಲೆಗೈಯದಿದ್ದರೆ ಇಡೀ ಮಾನವ ಕುಲವನ್ನೇ ಅವನು ಗೌರವಿಸಿದಂತೆ ಎಂದು ಪವಿತ್ರ ಕುರ್ಆನ್ ನಮ್ಮನ್ನು ಎಚ್ಚರಿಸುವಾಗ ಒಮ್ಮೆಯೂ ಕೂಡ ಇಸ್ಲಾಂ ಧರ್ಮ ಶಾಂತಿ, ಸಮಾಧಾನ, ಸೌಹಾರ್ದತೆಗೆ ತೊಡಕಾಗುವಂತಹ ಮಾತುಗಳನ್ನು, ಕಾರ್ಯಚಟುವಟಿಕೆಗಳನ್ನು ನಡೆಸಿಲ್ಲ ಎಂಬುದು ಪವಿತ್ರ ಕುರ್ಆನಿನ ಸಂದೇಶಗಳಿಂದ ನಮಗೆ ಅರ್ಥೈಸಬಹುದು. ಅಲ್ಲಾಹನು ಪವಿತ್ರ ಇಸ್ಲಾಂ ಧರ್ಮದ.